AVATHARA PURUSHA LEELAMRUTHA ಐದು. ಚಂದ್ರಶೇಖರ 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 ಪಾಹಿ ಮಾಂ, ಚಂದ್ರಶೇಖರ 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 ರಕ್ಷ ಮಾಂ. ಒಬ್ಬ ಜೈನ ವ್ಯಾಪಾರಿ ಒಂದು ಬಟ್ಟೆ ಅಂಗಡಿ ಇಟ್ಟುಕೊಂಡಿದ್ದ. ಆತನ ಬಳಿ ಕೆಲಸ ಮಾಡುತ್ತಿದ್ದ ಒಬ್ಬ ಕೆಲಸದಾಳು ತನ್ನ ಮಗಳ ಮದುವೆಗೆ ಹಣವನ್ನು ಬೇಡಿದ. ಆದರೆ ಆ ವ್ಯಾಪಾರಿಯು ಹಣ ಕೊಡಲು ನಿರಾಕರಿಸಿದ. ಕಡೆಯ ಪಕ್ಷ ಸೀರೆಯನ್ನಾದರೂ ನೀಡಿದರೆ ಉಪಕಾರವಾಗುತ್ತದೆಂದು ಪರಿಪರಿಯಾಗಿ ಬೇಡಿದ. ಆಗಲೂ ಆ ವ್ಯಾಪಾರಿಯ ಮನಸ್ಸು ಕರಗಲಿಲ್ಲ. ಅದನ್ನು ನಿರಾಕರಿಸಿ ವಾಪಸ್ಸು ಕಳುಹಿಸಿದ. ಆತನು ತನ್ನ ಅಂಗಡಿಯನ್ನು ಮುಚ್ಚಿ ಮನೆಗೆ ಹೋದನು. ಅಂದು ರಾತ್ರಿ ಆತನಿಗೆ ಒಂದು ಕನಸು ಬಿತ್ತು. ಆ ಕನಸಿನಲ್ಲಿ ಒಬ್ಬ ಸನ್ಯಾಸಿಯು ಬಂದು ಅವನಿಗೆ, ನೀನು ಇಂದು ನಿನ್ನ ಕೆಲಸದಾಳಿಗೆ ಸಹಾಯ ಮಾಡದೆ ಕಳುಹಿಸಿದ್ದು ಸರಿಯಿಲ್ಲ. ನೀನು ದುಡಿದಿದ್ದರಲ್ಲಿ ಅವಶ್ಯಕತೆಗೆ ಬೇಕಾಗುವ ಹಣವನ್ನು ಬಿಟ್ಟು ಮಿಕ್ಕ ಹಣವನ್ನು ಬಡವರಿಗೆ ದಾನ ಮಾಡಬೇಕು. ನಿನ್ನ ಅಂಗಡಿಯ ಕೆಲಸದಾಳು ಈಗ ನಿನ್ನ ಅಂಗಡಿಯಲ್ಲಿ ಕಳ್ಳತನ ಮಾಡುತ್ತಿದ್ದಾನೆ. ಅವನು ಈ ಹೀನ ಕೃತ್ಯವೆಸಗಲು ನೀನೇ ಕಾರಣ. ಈಗಲೇ ನೀನು ನಿನ್ನ ಅಂಗಡಿಗೆ ಹೋಗಿ ಅವನು ಕೇಳಿದ್ದನ್ನು ಕೊಡು ಎಂದರು. ನಂತರ ಆ ವ್ಯಾಪಾರಿಗೆ ಎಚ್ಚರವಾಯಿತು. ಅದು ಕನಸೇ ಆದರೂ ಆ ವ್ಯಾಪಾರಿಗೆ ಸ್ವಲ್ಪ ಭಯವಾಯಿತು. ಏನಾದರೂ ಆಗಲಿ ಒಮ್ಮೆ ಅಂಗಡಿಗೆ ಹೋಗಿ ಬರೋಣವೆಂದು ಅಂಗಡಿಗೆ ಹೊರಟನು. ಅಂಗಡಿಗೆ ಹೋದಾಗ ಅವನಿಗೆ ಆಶ್ಚರ್ಯ ಕಾದಿತ್ತು. ಅವನ ಕೆಲಸದ ಆಳು ಅಂಗಡಿಯಲ್ಲಿ ಕಳ್ಳತನ ಮಾಡುತ್ತಿದ್ದನು. ಆದರೆ ಆ ಸನ್ಯಾಸಿಯ ದರ್ಶನದಿಂದ ತನ್ನ ದುರಾಸೆ ಸಂಪೂರ್ಣವಾಗಿ ನಶಿಸಿದ್ದರಿಂದ ಆ ವ್ಯಾಪಾರಿಯು ಸ್ವಲ್ಪವೂ ಕೋಪಗೊಳ್ಳದೆ ತನ್ನ ಕೆಲಸದಾಳಿಗೆ ಹಣ ಮತ್ತು ಸೀರೆಯನ್ನು ನೀಡಿ ಆತನ ಮಗಳ ಮದುವೆಗೆ ಶುಭ ಕೋರಿ ತನ್ನ ಮನೆಗೆ ಹಿಂತಿರುಗಿದನು. ಆದರೆ ತನ್ನ ಕನಸಿನಲ್ಲಿ ಬಂದ ಆ ಸನ್ಯಾಸಿ ಯಾರೆಂಬುದು ಮಾತ್ರ ಆತನಿಗೆ ತಿಳಿಯಲಿಲ್ಲ. ಹೀಗೆ ಕೆಲವು ದಿನಗಳು ಕಳೆದವು. ಒಂದು ದಿನ ಬೆಳಿಗ್ಗೆ ಅವನಿಗೆ ಅಚ್ಚರಿ ಕಾದಿತ್ತು. ಎಂದಿನಂತೆ ಅವನು ದಿನಪತ್ರಿಕೆ ಓದುವಾಗ ಅದರ ಮುಖಪುಟದಲ್ಲಿ ಬಂದಿದ್ದ ಸುದ್ದಿ ನೋಡಿ ದಿಗ್ಭ್ರಾಂತನಾದನು. ಆತನ ಕನಸಿನಲ್ಲಿ ಬಂದಿದ್ದ ಆ ಸನ್ಯಾಸಿಯ ಭಾವಚಿತ್ರದೊಂದಿಗೆ ಬಂದಿದ್ದ ಸುದ್ದಿ ಶೃಂಗೇರಿ ಜಗದ್ಗುರು ಶ್ರೀ ಚಂದ್ರಶೇಖರ ಭಾರತಿ ಮಹಾಸ್ವಾಮಿಗಳು ತುಂಗಾ ನದಿಯಲ್ಲಿ ತಮ್ಮ ದೇಹತ್ಯಾಗ ಮಾಡಿದರು ಎಂಬುದಾಗಿತ್ತು. ತನ್ನ ಕನಸಿನಲ್ಲಿ ದರ್ಶನ ಕೊಟ್ಟು ತನ್ನ ಕ್ರೂರ ಬುದ್ಧಿಯನ್ನು ನಾಶವಾಗುವಂತೆ ಮಾಡಿದ ಆ ಮಹಾನ್ ಸನ್ಯಾಸಿಯನ್ನು ಬದುಕಿದ್ದಾಗ ಒಮ್ಮೆಯೂ ನೋಡಲಾಗಲಿಲ್ಲವಲ್ಲ ಎಂದು ಬಹಳ ವ್ಯಸನಗೊಂಡನು. ಕಡೆಯ ಪಕ್ಷ ಅವರ ಸಮಾಧಿಯನ್ನಾದರೂ ದರ್ಶಿಸೋಣವೆಂದು ಆತ ಶೃಂಗೇರಿಗೆ ಬಂದನು. ಅಲ್ಲಿ ಮಹಾತಪಸ್ವಿ ಶ್ರೀ ಚಂದ್ರಶೇಖರ ಭಾರತಿ ಸ್ವಾಮಿಗಳ ಸಮಾಧಿಯ ಮುಂದೆ ನಿಂತು ಬಹಳ ಹೊತ್ತು ಕಣ್ಣೀರು ಸುರಿಸಿದನು. ಅದನ್ನು ಗಮನಿಸಿದ ಮಠದ ಸಿಬ್ಬಂದಿ, ಯಾರು ನೀನು, ಏಕೆ ಅಳುತ್ತಿರುವೆ ಎಂದು ಕೇಳಿದಾಗ ಆ ವ್ಯಾಪಾರಿಯು ತನ್ನ ಕನಸಿನಲ್ಲಿ ಬಂದು ಸಂಪೂರ್ಣ ವ್ಯಕ್ತಿತ್ವವನ್ನೇ ಬದಲಿಸಿದ ಗುರುಗಳ ಉಪದೇಶವನ್ನು ವಿವರವಾಗಿ ಅವರಿಗೆ ಹೇಳಿದನು. ಹೀಗೆ ಜಗದ್ಗುರು ಶ್ರೀ ಚಂದ್ರಶೇಖರ ಭಾರತಿ ಸ್ವಾಮಿಗಳು ಕನಸಿನಲ್ಲಿಯೂ ಸಹ ಬಂದು ದುರ್ಮಾರ್ಗದಲ್ಲಿ ನಡೆಯುತ್ತಿದ್ದ ಎಷ್ಟೋ ಜನರನ್ನು ಸನ್ಮಾರ್ಗದೆಡೆಗೆ ನಡೆಯುವಂತೆ ಮಾಡುತ್ತಿದ್ದಾರೆ. ಶ್ರೀ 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 ಚಂದ್ರಶೇಖರ ಭಾರತಿ ಪರಮಹಂಸ ದೇವತಾಭ್ಯೋ ನಮಃ.